Hello friends, ಇವತ್ತಿನ ರೆಸಿಪಿ ಇಡ್ಲಿ ಸಾಂಬಾರ್ ಮಸಾಲ ಯಾವ ಥರ ಮಾಡೋದು. ಫಸ್ಟು ಕೊತ್ತಂಬರಿ ಕಾಳು ಫ್ರೈ ಮಾಡಿ ರೋಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಆಲ್ರೆಡಿ ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಬಾಣಲಿ ತೊಗೊಳ್ಳಿ. ಅದರಲ್ಲಿ 2 ಟೀ ಸ್ಪೂನು ಕಡಲೆ ಬೇಳೆ, ಉದ್ದಿನಬೇಳೆ 2 ಟೀ ಸ್ಪೂನು, ಆಮೇಲೆ ತೊಗರಿಬೇಳೆ 2 ಟೀ ಸ್ಪೂನು, ಜೀರಿಗೆ 1 ಟೀ ಸ್ಪೂನು ಮತ್ತು ಮೆಂತ್ಯಕಾಳು 1/4 ಟೀ ಸ್ಪೂನ್, ಅಂದರೆ ಸ್ವಲ್ಪ 1/4 ಅಂದರೆ 1 ಪೋರ್ಷನು, ಸ್ಮಾಲ್ ಪೋರ್ಷನು. ಇದನ್ನೆಲ್ಲನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇರಲಿ ಅಥವಾ ಸಿಮ್ ಇರಲಿ, ಇಲ್ಲಾಂದರೆ ಸುಟ್ಟೋಗುತ್ತೆ. ಇವಾಗ ಇದು ಆಲ್ರೆಡಿ ರೋಸ್ಟ್ ಆಗಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಸೆಪ್ರೇಟಾಗಿ ಇಟ್ಕೊಳ್ಳಿ, ತಣ್ಣಗಾಗಬೇಕು. ಎಲ್ಲದ್ರೂ ಬೇರೆ ಬೇರೆ ನಾವು ರೋಸ್ಟ್ ಮಾಡ್ಕೋಬೇಕು. ಕೊತ್ತಂಬರಿ ಕಾಳು ನಾವು ಸೆಪ್ರೇಟಾಗಿ ರೋಸ್ಟ್ ಮಾಡ್ಕೋಬೇಕು. ಆಲ್ರೆಡಿ ನಾನು ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ರೋಸ್ಟ್ ಮಾಡಿಲ್ಲ ಇಲ್ಲಿ. ಇವಾಗ ಕರಿಬೇವಿನ ಸೊಪ್ಪು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10ರಿಂದ 12, ಇವನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಇರೋದು ನೀರು, ಮಾಯ್ಸ್ಟು ಎಲ್ಲ ಹೋಗಿರಬೇಕು, ಇಲ್ಲಾಂದರೆ ನಮಗೆ ಮಸಾಲೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಕೆಟ್ಟೋಗುತ್ತೆ. ಇದು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಸೊ ಎಲ್ಲ ನೀರೆಲ್ಲ ಹೋಗಿದೆ. ಇವಾಗ 1 ಟೀ ಸ್ಪೂನು ಸಾಸಿವೆ, ಆಮೇಲೆ ಪೆಪ್ಪರ್ 1 ಟೀ ಸ್ಪೂನ್ ಹಾಕೊಳ್ಳಿ. ಎಲ್ಲದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳಿ, ತಣ್ಣಗಾಗಬೇಕು. ಸೊ ಇವಾಗ ಮಿಕ್ಸಿ ಜಾರ್ ತಗೊಳ್ಳಿ. ನನ್ನ ಹತ್ರ ಕೊತ್ತಂಬರಿ ಕಾಳು ಪೌಡರ್ ಆಲ್ರೆಡಿ ಇದೆ, ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ರೋಸ್ಟ್ ಮಾಡಿ ತಗೋಬೇಕು. ರೋಸ್ಟ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಇವಾಗ ಏನೇನು ನಾವು ಕಾಳುಗಳು ರೋಸ್ಟ್ ಮಾಡ್ಕೊಂಡಿದ್ದೀವಿ ಎಲ್ಲನೂ ಮಿಕ್ಸಿ ಜಾರಲ್ಲಿ ಹಾಕೊಳ್ಳಿ. ಎಲ್ಲ ತಂಪಗಾಗಿದೆ. ಇವಾಗ ಅರಿಶಿನ ಒಂದೆರಡು ಚಿಕ್ಕ ಸ್ಪೂನು, ಆಮೇಲೆ ಹಿಂಗೆ ಒಂದು ಚಿಕ್ಕ ಸ್ಪೂನು. ಸೊ ಇದನ್ನೆಲ್ಲ ನಾವು ಫೈನ್ ಗ್ರೈಂಡ್ ಮಾಡ್ಕೋಬೇಕು. ಸೊ ಗ್ರೈಂಡ್ ಆಗಿದೆ. ಸೊ ನೋಡಿ, ಮಸಾಲ ಎಷ್ಟು ಚೆನ್ನಾಗಿದೆ, ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ಇದನ್ನ ಇಡ್ಲಿ ಸಾಂಬಾರು ಮಾಡೋಕ್ಕೆ ಯೂಸ್ ಮಾಡ್ಕೋಬಹುದು. ಮಾರ್ಕೆಟಲ್ಲಿ ತರೋಕ್ಕಿಂತ ನಾವು ಮನೆಯಲ್ಲಿ ರೆಡಿ ಮಾಡಿದ್ದು ತುಂಬಾ ಚೆನ್ನಾಗಾಗತ್ತೆ ಸಾಂಬಾರು. ಸೊ ಡೆಫಿನೆಟಾಗಿ ಟ್ರೈ ಮಾಡಿ. ಕಲರ್ ನೋಡಿ, ಇದು ಬರೀ ಇಡ್ಲಿ ಸಾಂಬಾರಿಗೆಲ್ಲ, ಬೇರೆ ಸಾಂಬಾರಿಗೂ ನಾವು ಈ ಮಸಾಲೆ ಯೂಸ್ ಮಾಡ್ಕೋಬಹುದು. ಸೊ ನೋಡಿ, ಕಲರ್ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ please hit the like button, share, subscribe. Thanks for watching the video. Thanks a lot. Bye bye.